ಎಲ್ಲರಿಗೂ ನಮಸ್ತೆ. ಪದೇ ಪದೇ ರಿಂಗಿಂದ ಬಟ್ಟೆ ಲೂಸ್ ಆಗ್ತಿದೆ ಅಂದರೆ ಈ ಟ್ರಿಕ್ನ ಉಪಯೋಗಿಸ್ಬೋದು. ಈ ಥರ ನಿಮ್ಮ ಹತ್ರ ಟೇಪ್ ಇದ್ದರೆ ಈ ರಿಂಗ್ಗೆ, ವುಡ್ಡು ರಿಂಗಿಗೆ ಈ ಥರ ಟೇಪ್ ಸುತ್ಕೋಬೋದು. ಇದಕ್ಕಿಂತ ಬೆಸ್ಟ್ ಅಂದರೆ ಕಾಟನ್ ಬಟ್ಟೆ. ಅಂದರೆ ಬ್ಲೌಸಿಗೆ ಹಾಕುವಂಥ ಲೈನಿಂಗ್ ಬಟ್ಟೆ ಇರುತ್ತೆ ನೋಡಿ, ತೆಳುವಾದ ಕಾಟನ್ ಬಟ್ಟೆ, ಅದನ್ನು ಈ ಥರ ಇಷ್ಟೇ ನೋಡಿ, ಈ ಟೇಪ್ ಇದೆಯಲ್ಲ ಅದರಷ್ಟೇ ಕಟ್ ಮಾಡಿಕೊಂಡು ಜಾಸ್ತಿ ಬಟ್ಟೆನ ತೊಗೊಂಡು ಈ ಥರ ಸುತ್ಕೊತ ಸುತ್ಕೊತ ಸ್ವಲ್ಪ ಫ್ಯಾಬ್ರಿಕ್ ಗಮ್ನ ಹಚ್ಬಿಟ್ಟು ಈ ಥರ ಸುತ್ತ ಸುತ್ಕೊತ ಬರಬೇಕು. ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಕಾಟನ್ ಬಟ್ಟೆನೇ ಬೆಸ್ಟ್ ಅನಿಸುತ್ತೆ ಈ ಟೇಪ್ಗಿಂತ. ಅಂದರೆ ಬಟ್ಟೆ ಜರಿಯೋದಿಲ್ಲ, ರಿಂಗಿಂದ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಕಾಟನ್ ಬಟ್ಟೆ ಹಾಕಿದ್ರೆ. ಫುಲ್ ಸುತ್ತಿದ ಮೇಲೆ ಸ್ವಲ್ಪ ಮತ್ತೆ ಇನ್ನೊಂದು ಸ್ವಲ್ಪ ಗಮ್ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕಾಟನ್ ಬಟ್ಟೆಯಿಂದ ಈ ಥರ ಗಮ್ಮಿಂದ ಹಚ್ಬಿಡ್ಬೇಕು. ಆಮೇಲೆ ರಿಂಗ್ಗೆ ಈ ಥರ ಬಟ್ಟೆನ ಫಿಟ್ ಮಾಡ್ಕೋದನ್ನ ಹೇಳ್ತಾ ಇದ್ದೀನಿ. ಈ ಥರ ಸಣ್ಣ ರಿಂಗ್ನ ಕೆಳಗಡೆ ಇಟ್ಟು ದೊಡ್ಡ ರಿಂಗ್ನ ಈ ಥರ ಮೇಲ್ಗಡೆ ಇಟ್ಟು ಬಟ್ಟೆನ ಹಾಕಿಬಿಟ್ಟು ಈ ಥರ ನಟ್ನ ಸ್ವಲ್ಪ ಲೂಸ್ ಮಾಡಿ ಆಮೇಲೆ ರಿಂಗ್ ಎಲ್ಲ ಕರೆಕ್ಟಾಗಿ ಕುತ್ಕೊಂಡ್ಮೇಲೆ ಆಮೇಲೆ ಬಟ್ಟೆ ಎಲ್ಲ ಎಳ್ಕೊಂಡು ಫಿಟ್.